ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಒಂದಿಷ್ಟು ರೀಸನ್ನಿಂದ ನಾನು ಯಾವುದೇ ಥರದ ಯೂಟ್ಯೂಬ್ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಿದ್ದಿಲ್ಲ. ಮತ್ತು ಇವತ್ತು ಒಂದು ಸ್ಪೆಷಲ್ ರೆಸಿಪಿ ಜೊತೆಗೆ ವಾಪಸ್ ಬಂದೇನಿ. ಆ ಸ್ಪೆಷಲ್ ರೆಸಿಪಿ ಯಾವುದು ಅಂದ್ರೆ ಆಲೂ ಪರಾಟ ರೆಸಿಪಿ. ಇವತ್ತಿನ ಈ ವಿಡಿಯೋ ಒಳಗೆ ಮನೆಯೊಳಗನ ಆಲೂ ಪರಾಟನ ಈಸಿ ಆ್ಯಂಡ್ ಟೇಸ್ಟಿಯಾಗಿ ಯಾವ ರೀತಿಯಾಗಿ ಮಾಡೋದು ಅಂತಂದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೇನಂತ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದನ ಈ ವಿಡಿಯೋ ನೋಡಾಕತ್ತಿರಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋನ ಎಂಡ್ವರೆಗೂ ನೋಡಿರಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತ್ಯಾಕೆ ತಡ, ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಆಲೂ ಪರಾಟ ಮಾಡೋಕೆ ಬೇಕಾಗಿರೋಂಥ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಆಲೂಗಡ್ಡೆ. ನಾನಿಲ್ಲೇ ಎರಡು ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಒಂದು ಪಾತ್ರೆ ಒಳಗೆ ಹಾಕ್ಕೊಳತ್ತೀನಿ. ಆಲೂಗಡ್ಡೆನ ಎಷ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂತವೆಲ್ಲ ಅಷ್ಟು ಜಲ್ದಿ ಆಲೂಗಡ್ಡೆ ಕುದಿತೇವು ಮತ್ತು ಗ್ಯಾಸ್ ಆಗಲಿ ಒಲೆ ಆಗಲಿ ಜಾಸ್ತಿ ಕನ್ಸ್ಯೂಮ್ ಆಗಲ್ಲ. ಹಾಗಾಗಿ ಆಲೂಗಡ್ಡೆನ ನಾನು ಸಣ್ಣದಾಗೆ ಕಟ್ ಮಾಡಿ ತೊಗೊಂಡೀನಿ. ನೆಕ್ಸ್ಟ್ ಇದಕ್ಕೆ ಎಷ್ಟು ಬೇಕಲ್ಲ ಕುದಿಯಾಕೆ ನೀರು ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಎಣ್ಣೆನ ಸೇರಿಸ್ಕೊಳತ್ತೀನಿ. ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ಕೆ ಇವತ್ತು ಕುದಿಯಾಕ ಒಂದು ಅರ್ಧ ತಾಸು ಅಷ್ಟೇ ಬೇಕಾಯ್ತು. ನೀವೇನಾದರೂ ಇಡೇವು ಅಥವಾ ದೊಡ್ಡ ಪೀಸಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ರಿ ಅಂದ್ರೆ ಇದು ಕುದಿಯಾಕ ಸ್ವಲ್ಪ ಟೈಮ್ ಭಾಳ ಹಿಡಿತಿತ್ತು. ಈಗ ಕುದ್ದಿದ್ದ ಆಲೂಗಡ್ಡೆ ಸಿಪ್ಪಿನೆಲ್ಲ ತಕ್ಕೊಂಡು ಇದನ್ನ ಕೈ ಸಹಾಯದಿಂದ ಮ್ಯಾಶ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ತರಕಾರಿನ ಹಾಕ್ಕೋಬೇಕು. ಏನೇನು ಹಾಕ್ಕೋಬೇಕು ಅಂತಂದು ನೋಡ್ಕೊಳ್ಳೋಣ ಅಂತ ಬರ್ರಿ. ನಾನಿಲ್ಲೇ ಸಣ್ಣದಾಗಿ ಕಟ್ ಮಾಡಿದ್ದು ಎರಡು ಎರಡು ಹಸಿರು ಮೆಣಸಿನ್ಕಾಯಿನ ತೊಗೊಂಡೀನಿ. ನೆಕ್ಸ್ಟು ಒಂದು ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೆ, ಅದನ್ನು ಸೇರಿಸ್ಕೊಂಡು ಸಣ್ಣದಾಗಿ ಕಟ್ ಮಾಡಿದ ಕೊತ್ತಂಬರಿ ಮತ್ತು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದು ಒಂದು ಉಳ್ಳಾಗಡ್ಡಿನ ಇದಕ್ಕೆ ಸೇರಿಸ್ಕೊಳತ್ತೀನಿ. ನೆಕ್ಸ್ಟು ನಾನು ಇದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಮತ್ತು ಒಂದು ಚಿಟಿಕೆ ಆಗೋಷ್ಟು ಗರಂ ಮಸಾಲಾನ ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಕೈ ಸಹಾಯದಿಂದ ಚೆಂದಾಗಿ ಕಲಸ್ಕೋಬೇಕು. ತರಕಾರಿ ಮತ್ತು ಆಲೂಗಡ್ಡೆ ಎಲ್ಲ ಹೊಂದ್ಕೊಳ್ಳೋ ಥರ ಇದನ್ನು ಚೆಂದಾಗ ಒಂದು ಎರಡರಿಂದ ಮೂರು ಸರಿ ಹಿಂಗೆ ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು. ಈಗ ಕೈ ಸಹಾಯದಿಂದ ಅದನ್ನ ಚೆಂದಾಗ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡೀನಿ. ಇದು ಆಲೂಗಡ್ಡೆ ಸ್ಟಫಿಂಗ್. ಈ ಸ್ಟಫಿಂಗ್ ರೆಡಿ ಆದಮೇಲೆ ನೆಕ್ಸ್ಟು ಪರಾಟಾಗ ಹಿಟ್ಟು ಕಲಸ್ಕೊಳಕ್ಕೆ ನಾನಿಲ್ಲೇ ಒಂದು ಬೌಲ್ ಆಗೋಷ್ಟು ಗೋಧಿ ಹಿಟ್ಟನ್ನ ತೊಗೊಂಡೀನಿ. ನೀವು ಬೇಕಂದ್ರೆ ಮೈದಾ ಹಿಟ್ಟನ್ನು ತೊಗೋಬೋದು. ಈಗ ಈ ಹಿಟ್ಟಿಗೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪು ಮತ್ತು ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊತ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಳತ್ತೀನಿ. ತೀರಾ ಅಳಕಾಗಿನೂ ಕಲಸ್ಕೊಬೇಡ್ರಿ, ತೀರಾ ಗಟ್ಟಿಯಾಗಿನೂ ಕಲಸ್ಕೊಬೇಡ್ರಿ. ಒಂದು ಹದಕ್ಕೆ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಂಡು ತೊಗೋರಿ. ನೋಡಿರಿ, ಈ ಈ ಕನ್ಸಿಸ್ಟೆನ್ಸಿಗೆ ಇರ್ಬೇಕದು. ಈ ಕನ್ಸಿಸ್ಟೆನ್ಸಿಗೆ ಕಲಸ್ಕೊಂಡಾದ್ಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನು ನೆನೆಯಾಕ ಬಿಡಾತೀನಿ. ಹಿಟ್ಟೆಲ್ಲ ನೆಂದಾದಮೇಲೆ ಅವನ್ನ ಸಮ ಪ್ರಮಾಣದಾಗ ಉಳ್ಳಿನ ಹರ್ಕೊಂಡು ಇಟ್ಕೊಂಡು ಅದ್ರಾಗಿಂದ ಒಂದು ಉಳ್ಳಿ ತೊಗೊಂಡು ಯಾವ ರೀತಿಯಾಗಿ ಪರಾಟ ಮಾಡೋದಂತಂದು ತೋರ್ಸಾತೀನಿ. ಒಂದು ಉಳ್ಳಿನ ತೊಗೊಂಡು ಅದನ್ನು ಈ ಥರ ಬಟ್ಲು ಶೇಪ್ ಒಳಗೆ ಕೈಯಿಂದನ ಮಿದ್ಕೊಂಡು ಆಗಲೇ ಮಾಡಿಟ್ಕೊಂಡಿದ್ವಲ್ಲ ಸ್ಟಫಿಂಗ್ನ ಅದನ್ನು ಉಂಡೆಯಾಗಿ ಕಟ್ಕೊಂಡು ಇದ್ರೊಳಗೆ ಫಿಲ್ ಮಾಡ್ಕೋಬೇಕು. ನಿಮಗೆ ಬೇಕಂದ್ರೆ ಈ ಸ್ಟಫಿಂಗ್ ಒಳಗೆ ಚೀಸ್ ಬೇಕಂದ್ರೆ ಹಾಕ್ಕೋರಿ. ಚೀಸ್ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಚೀಸ್ ಇತ್ತು ಅಂತಂದು ಚೀಸ್ನ ತುರ್ಕೊಂಡು ತೊಗೊಳತ್ತೀನಿ.
ಚೀಸೆಲ್ಲ ಹಾಕ್ಕೊಂಡಾದ್ಮೇಲೆ ಫಿಲ್ಲಿಂಗ್ ಯಾವ ರೀತಿಯಾಗಿ ಮಾಡೋದು ಅಂತಂದು ನೋಡ್ಕೊಳ್ಳೋಣ. ಸೈಡಿಂದ ಹಿಟ್ಟಿರುತ್ತಲ್ಲ, ಆ ಹಿಟ್ಟನ್ನು ಈ ಥರ ಮೇಲೆ ಅದಕ್ಕೆ ಫಿಲ್ ಮಾಡ್ಕೊತ ಬರ್ಬೇಕು. ಅದು ಒಳಗಿಂದ ಸ್ಟಫಿಂಗ್ ಯಾವ ಕಾಣಬಾರ್ದು, ಆ ಥರ ಇದನ್ನು ಫಿಲ್ ಮಾಡ್ಕೊತ ಬರ್ಬೇಕು. ಮತ್ತು ಸ್ಟಫಿಂಗ್ ಜಾಸ್ತಿನೂ ತೊಗೊಳಕ್ಕೆ ಹೋಗ್ಬೇಡ್ರಿ. ಸ್ಟಫಿಂಗ್ ಜಾಸ್ತಿ ತೊಗೊಂಡ್ರೆ ಅದು ಉದ್ದೋವಾಗ ಹರಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ಟಫಿಂಗ್ ಸ್ವಲ್ಪ ಕಡಿಮೆ ಪ್ರಮಾಣದೊಳಗೆ ತೊಗೊಂಡು ಈ ಥರ ಒಂದು ಹೋಳಿಗೆ ಶೀಟ್ ಅಥವಾ ಬಟ್ರ್ ಪೇಪರ್ ಯಾವುದಾದ್ರು ಇದ್ರೆ ಅದಕ್ಕೆ ಎಣ್ಣೆನ ಚೆನ್ನಾಗಿ ಸವರ್ಕೊಂಡು ಈ ಥರ ಲಟ್ಟಿಸ್ಕೊತ ಬರ ಬರ್ಬೇಕು. ಸೇಮ್ ಚಪಾತಿ, ಪೂರಿ, ಹೋಳ್ಗೆ ಯಾವ ಥರ ಉತ್ತವಲ್ಲ ಆ ಥರನ ಉದ್ಕೊತನ ಚ ಈ ಪರಾಟನ ಉದ್ಕೊತನ ಬರ್ಬೇಕು. ಅದು ತೀರ ತೆಳ್ಳಗೆ ಉದ್ದಕ್ಕೆ ಹೋಗಬೇಡ್ರಿ, ಇಲ್ಲಾಂದ್ರೆ ಸ್ಟಫಿಂಗು ಹೊರಗೆ ಬರೋ ಚಾನ್ಸ್ ಇರುತ್ತೆ. ದಂಡು ಏನಾದರೂ ದಪ್ಪ ಆತಂದ್ರೆ ಅದನ್ನು ಕೈ ಸಹಾಯದಿಂದ ಪ್ರೆಸ್ ಮಾಡ್ಕೊತ ಬಂದ್ರೆ ಅದು ದಂಡಿ ದಪ್ಪಾಗಿ ಬರೋದಿಲ್ಲ. ತೀರ ತೆಳ್ಳಗೆ ಅಥವಾ ತೀರ ದಪ್ಪನೂ ಉದ್ದಕ್ಕೆ ಹೋಗ್ಬೇಡ್ರಿ, ಒಂದು ಮೀಡಿಯಮ್ ಸೈಜ್ ಒಳಗೆ ಉದ್ಕೊಂಡು ತೊಗೋರಿ. ಈಗ ಒಂದು ಪರಾಟ ರೆಡಿ ಆಯ್ತು. ಇದನ್ನು ಬೇಯಿಸ್ಕೊಳಕ್ಕೆ ನಾನಿಲ್ಲೇ ಕಬ್ಬಿಣದ ಹಂಚನ್ನು ತೊಗೊಂಡೇನಿ. ಯಾವ ಹಂಚಾದರೂ ಓಕೆ, ನಾನ್ ಸ್ಟಿಕ್ ಆದರೂ ಓಕೆ. ನೆಕ್ಸ್ಟ್ ನಾನಿಲ್ಲೇ ಕಬ್ಬಿಣದ ಹಂಚಿಗೆ ಪರಾಟ ಹತ್ಕೋಬಾರ್ದು ಅಂತಂದು ಫಸ್ಟು ಎಣ್ಣೆಯಿಂದ ಚೆನ್ನಾಗಿ ಗ್ರೀಸ್ ಮಾಡ್ಕೊಳತ್ತೀನಿ. ಎಣ್ಣೆ ಹಚ್ಕೊಂಡ್ರೆ ಪರಾಟ ಹೊಳಸ್ ಹಾಕ್ಕೊಳ್ಳುವಾಗ ಹತ್ಕೊಳ್ಳೋಂಗಿಲ್ಲ. ಎಣ್ಣೆ ಹಾಕಲಿಲ್ಲ ಅಂದ್ರೆ ಅದು ತಳ ಹತ್ಕೊಂಡು ಬಿಡುತ್ತೆ, ಹೊಳ್ಳಿಸಿ ಹಾಕಕ್ಕೆ ಕರೆಕ್ಟ್ ಆಗಲ್ಲ. ಹಾಗಾಗಿ ಎಣ್ಣೆನ ಚೆಂದಾಗಿ ಗ್ರೀಸ್ ಮಾಡಿಕೊಂಡು ಮೇಲೆ ಬೇಕಂದ್ರೆ ಸ್ವಲ್ಪ ಎಣ್ಣೆನ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದು ಒಂದು ಸೈಡ್ ಚೆನ್ನಾಗಿ ಬೆಂದಮೇಲೆ ತಿರುವಿ ಇನ್ನೊಂದು ಸೈಡ್ ಹಾಕ್ಕೊಂಡು ಇನ್ನೊಂದು ಸರಿನೇ ಚೆಂದಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆಂದಾಗಿ ಬೇಯಿಸ್ಕೊಂಡು ತೊಗೊಂಡ್ರೆ ನಮ್ಮ ಪರಾಟ ರೆಡಿ ಆಯ್ತು. ನಿಮ್ಮ ಫಸ್ಟ್ ಸ್ಟೆಪ್ನ್ಯಾಗ ಪರಾಟ ಯಾವ ರೀತಿಯಾಗಿ ಮಾಡೋದು ಗೊತ್ತಿಲ್ಲ ಅಂದರೆ ಸೆಕೆಂಡ್ ಸ್ಟೆಪ್ ಒಳಗೂ ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡೋದು ಅಂತಂದು. ಫಸ್ಟ್ ಒಂದು ಉಳ್ಳಿನ ತೊಗೊಂಡು ಅದನ್ನು ಅಗಲಾಗಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸ್ಟಫಿಂಗ್ನ ತೊಗೊಂಡು ಫಿಲ್ ಮಾಡಿಕೊಂಡು ಈ ಥರ ಸ್ಟಫಿಂಗ್ ಹೊರಗೆ ಯಾವ ಯಾವತ್ತೂ ಕಾಣಬಾರ್ದು, ಆ ಥರ ಇದನ್ನು ಫಿಲ್ ಮಾಡ್ಕೋಬೇಕು. ಏನಾದರೂ ಸ್ವಲ್ಪ ಹೊರಗೆ ಕಾಣಿಸ್ತತಿ ಅಂದ್ರೆ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಅದನ್ನು ಕವರ್ ಅಪ್ ಮಾಡಿಕೊಂಡು ಎಣ್ಣೆನ ಹಚ್ಕೊಂಡು ಇದನ್ನು ನಾದ್ಕೊತ ಬರಬೇಕು. ಹಿಟ್ಟು ಅಥವಾ ಏನು ಯಾವುದೇ ಹಿಟ್ಟು ಥರ ಹಿಟ್ಟನ್ನು ಹಾಕ್ಕೊಂಡು ನಾದ್ಕೋಬ್ಯಾಡ್ರಿ. ಹಿಟ್ಟು ಹಾಕ್ಕೊಂಡು ನಾದ್ಕೊಳಕ್ಕೆ ಹೋದ್ರೆ ಸ್ಟಫಿಂಗ್ ಕಡಿಗೆ ಬರುತ್ತೆ. ಮತ್ತು ಸ್ಟಫಿಂಗ್ ಜಾಸ್ತಿ ಆದ್ರೂ ಸ್ಟಫಿಂಗ್ ನಾದ್ಕೊಳ್ಳೋವ ಹಿಟ್ಟನ್ನು ಊದ್ಕೊಳ್ಳೋವಾಗ ಸ್ಟಫಿಂಗ್ ಔಟ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನ ಸ್ಟಫಿಂಗ್ನ ಫಿಲ್ ಮಾಡಿಕೊಂಡು ಈ ಥರ ತೀರಾ ದಪ್ಪ ಅಲ್ಲ, ತೀರಾ ತೆಳುವನೂ ಅಲ್ಲ, ಈ ಥರ ಒಂದು ಮೀಡಿಯಮ್ ಸೈಜ್ ಒಳಗೆ ಉದ್ಕೊಂಡು ಇದನ್ನು ಈಗ ಸ್ವಲ್ಪ ಹಂಚು ಎಣ್ಣೆ ಹಚ್ಚಿದ ಹಂಚು ಮೇಲೆ ಹಾಕ್ಕೊಂಡು ಎರಡು ಸೈಡು ಚಂದಂಗೆ ಬೇಯಿಸ್ಕೊಂಡು ತೊಗೊಂಡ್ರೆ ನಮ್ಮ ಪರಾಟ ರೆಡಿ ಆಯ್ತು. ಈ ಪರಾಟ ಒಳಗೆ ತರಕಾರಿ, ಉಪ್ಪು, ಖಾರ ಎಲ್ಲ ಇರೋದ್ರಿಂದ ಇದ್ರ ಜೊತೆಗೆ ಸೈಡ್ಸ್ಗೆ ಪಲ್ಯ ಮಾಡ್ಕೊಳ್ಳೋ ಜಂಜಾಟನ ಇರೋದಿಲ್ಲ. ಇಲ್ಲಾಂದ್ರೆ ಸಿಂಪಲ್ಲಾಗಿ ಮನೆಯೊಳಗೆ ಕೆಚಪ್ ಇದ್ದರೆ ಇದನ್ನು ಕೆಚಪ್ ಜೊತೆನೂ ಸರ್ವ್ ಮಾಡ್ಕೊಂಡು ತಿನ್ಬೋದು. ಸೊ ಜಲ್ದಿ ಏನಾದರೂ ಆಗಂಗೆ ಮಾಡ್ಕೊಂಡು ತಿನ್ನಬೇಕು ಅನ್ನೋರಿಗೆ ಇದೊಂದು ಪರ್ಫೆಕ್ಟ್ ಡಿನ್ನರ್, ಪರ್ಫೆಕ್ಟ್ ಲಂಚ್ ಮತ್ತು ಪರ್ಫೆಕ್ಟ್ ಆಗಿರುವಂಥ ಬ್ರೇಕ್ಫಾಸ್ಟ್ನೂ ಹೌದು.
ಇದು ಹೆಲ್ದಿಯಾಗಿರುತ್ತೆ, ಅಷ್ಟೇ ಟೇಸ್ಟಿಯಾಗಿಯೂ ಇರುತ್ತೆ ಮತ್ತು ಇದನ್ನ ಕ್ವಿಕ್ಕಾಗಿ ಮಾಡಿಕೊಂಡು ತಿನ್ನಬಹುದು. ಸೊ ನಿಮಗೇನಾದರೂ ಯಾವಾಗಲೇ ಆಲೂ ಪರಾಟ ತಿನ್ನಬೇಕು ಅಂತ ಅನಿಸಿದ್ರೆ ನಾನು ಈ ವಿಡಿಯೋ ಒಳಗೆ ಹೇಳ್ಕೊಟ್ಟಿರೋಂಥ ಸ್ಟೆಪ್ಸ್ನ ಫಾಲೋ ಮಾಡಿರಿ, ಖಂಡಿತ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಹಂಗೆ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಇನ್ನೊಂದು ಸ್ಪೆಷಲ್ ರೆಸಿಪಿ ಜೊತೆಗೆ ಸಿಗ್ತೀನಂತ, ಅಲ್ಲಿವರೆಗೂ ಸ್ಟೇ ಕನೆಕ್ಟೆಡ್.